ಹಾಯ್, ಹಲೋ, ನಮಸ್ಕಾರ. ದೀಪಾವಳಿ ಬಂತು, ಮಕ್ಕಳಿಗೋಸ್ಕರ ನಾನು ಇಲ್ಲಿ ಶಂಕರಪೋಳಿನ ಮಾಡಿದ್ದೀನಿ. ಇಲ್ಲಿ ಶಂಕರಪೋಳಿ ಮಾಡಲಿಕ್ಕೆ ಒಂದು ಲೋಟ ನಾನು ಹಾಲು ತೊಗೊಂಡಿದ್ದೇನೆ. ಒಂದು ಲೋಟ ಹಾಲಿಗೆ ಒಂದು ಕಾಲು ಕಪ್ಪಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಕಾಲು ಕಪ್ ಆದರೆ ಸಾಕು ಸಕ್ಕರೆ, ಯಾಕಂದರೆ ಇದು ಶಂಕರಪೋಳಿ ಜಾಸ್ತಿ ಸ್ವೀಟ್ ಏನಿರಲ್ಲ, ಮೈಲ್ಡಾಗಿ ಸ್ವೀಟ್ ಇರುತ್ತೆ ಅಷ್ಟೇ. ಅದಕ್ಕೆ ಕಾಲು ಕಪ್ಪಷ್ಟು ಸಕ್ಕರೆ ಹಾಕಿದ್ದೀನಿ. ಇದನ್ನ ಸ್ವಲ್ಪ ಸಕ್ಕರೆ ಕರಗುವಷ್ಟು ಮಾತ್ರ ಬಾಯ್ಲ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಕುದಿಸಬೇಕಾದ ಅಗತ್ಯ ಇಲ್ಲ. ಈಗ ನೋಡಿ, ಚೆನ್ನಾಗಿ ಇದನ್ನ ಸ್ವಲ್ಪ ಸಕ್ಕರೆನ ಕರಗಲಿ ಅಂತ ಸ್ಪೂನ ಸ್ವಲ್ಪ ಕರಗಿಸ್ಕೊತಾ ಇದ್ದೀನಿ. ಒಂದು ಬಾಯ್ಲ್ ಬಂದು ಸಕ್ಕರೆ ಎಲ್ಲ ಕರಗಿದ್ರೇ ಸಾಕು ಇದು. ಈಗ ಆಲ್ರೆಡಿ ನೋಡಿ ಕರಗಿ ಹಾಲು ಕುದೀತಾ ಬರ್ತಾಯಿದೆ. ಇಲ್ಲಿಗೆ ಸಾಕು, ಸ್ವಲ್ಪ ಆರಲಿ, ಇದನ್ನ ಪಕ್ಕಕ್ಕಿಡೋಣ. ಅಷ್ಟರಲ್ಲಿ ಇದಕ್ಕೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು 2 ಬೌಲಷ್ಟು maida ಹಿಟ್ಟನ್ನ ತೊಗೊಂಡಿದ್ದೀನಿ. ಇಲ್ಲಿ maida ಹಿಟ್ಟು ಬೇಡ ಅಂತ ಅನ್ನೋರು ಗೋಧಿ ಹಿಟ್ಟು ಕೂಡ ಯೂಸ್ ಮಾಡ್ತಾರೆ. ನಾನು maida ಹಿಟ್ಟನ್ನೇ ಯೂಸ್ ಮಾಡಿದ್ದೀನಿ. ಮತ್ತು ಒಂದೇ ಒಂದು ಸ್ಪೂನಷ್ಟು chiroti rave ತೊಗೊಂಡಿದ್ದೀನಿ. ಅಂದರೆ ಸಣ್ಣದು ಸೂಜಿ ರವೆ ಅಂತ ಹೇಳ್ತಾರಲ್ಲ, ಅದು chiroti rave ತೊಗೊಂಡಿದ್ದೀನಿ. ಮತ್ತು ಎರಡು ಚಿಕ್ಕ ಸ್ಪೂನಷ್ಟು, 2 ಸ್ಪೂನಷ್ಟು ತುಪ್ಪನ ಇಲ್ಲಿ ಇದಕ್ಕೆ ಸೇರಿಸಿದ್ದೀನಿ. ಏನು ಬಿಸಿ ಮಾಡಬೇಕೇನು ಅಗತ್ಯ ಇಲ್ಲ, ಹಾಗೆ ಡೈರೆಕ್ಟೇ ಒಂದೆರಡು ಸ್ಪೂನಷ್ಟು ತುಪ್ಪನ ಇಲ್ಲಿ ನಾನು ಸೇರಿಸಿದ್ದೀನಿ. ಇದಕ್ಕೆ ತುಪ್ಪದೊಟ್ಟಿಗೆ ಎಲ್ಲ ಮಿಕ್ಸ್ ಆಗಬೇಕು ಹಿಟ್ಟೆಲ್ಲ. ಅದಕ್ಕೆ ಈಗ ಸ್ವಲ್ಪ ಇದೆಲ್ಲನೂ ನೀಟಾಗಿ ರವೆ ಮತ್ತು maida ತುಪ್ಪ ಎಲ್ಲನೂ ನೀಟಾಗಿ ಈಗ ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಒಂದು ಸ್ವಲ್ಪ ಇದೆಲ್ಲನೂ ಹೊಂದ್ಕೊಳ್ಳೋ ಥರ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಆಲ್ಮೋಸ್ಟು ಈಗ ಮಿಕ್ಸ್ ಆಗಿದೆ. ಈಗ ಹಾಲು ಕೂಡ ತಣ್ಣಗಾಗಿದೆ. ಈಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇಲ್ಲಿ ನಮಗೆ ಚಪಾತಿ ಹಿಟ್ಟಿನ ಅದಕ್ಕೆ ಈಗ ಇದನ್ನ ಸ್ವಲ್ಪ ಕಲಿಸ್ಕೋಬೇಕು. ಅಂದರೆ ಸ್ವಲ್ಪ ಗಟ್ಟಿನೇ ಇದ್ದರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಚಪಾತಿ ಹಿಟ್ಟಿನ ಅದಕ್ಕೆ ಇಲ್ಲಿ ನಾನು ಈಗ ಕಲ್ಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಬೇಕು. ಡೈರೆಕ್ಟು ಒಂದೇ ಸತಿ ಹಾಕ್ಬಿಟ್ರೆ ತೆಳ್ಳೆ ಹೋಗುತ್ತೆ, ಸ್ವೀಟೆಲ್ಲ ಮತ್ತೆ ಆ್ಯಡ್ ಮಾಡಿ maida ಹಿಟ್ಟೆಲ್ಲನೂ ಸಪ್ಪೆ ಆಗ್ಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡಿ ಈ ಹಿಟ್ಟನ್ನ ಕಲಸಿ ಒಂದು 5ರಿಂದ 10 ನಿಮಿಷ ಇದನ್ನ ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ನಾನಿಲ್ಲಿ ಎಣ್ಣೆನ ಕಾಯಲಿಕ್ಕೆ ಇಟ್ಟಿದ್ದೆ. ಈಗ ಎಣ್ಣೆನೂ ಕೂಡ ಕಾಯ್ದಿದೆ. ಈಗ ಆಲ್ಮೋಸ್ಟ್ ಈಗ ಒಂದು 10 ನಿಮಿಷ ನೆಂತಿತ್ತು. ರೌಂಡಕ್ಕೆ ಇಲ್ಲಿ ಲಟ್ಟಿಸ್ಕೊಂಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ದಪ್ಪನಾಗಿ ಕೂಡ ಇಲ್ಲಿ ಲಟ್ಟಿಸ್ಕೊಳ್ಬೇಕು. ಸ್ವಲ್ಪ ದಪ್ಪನಾಗಿ ಲಟ್ಟಿಸ್ಕೊಂಡಿದ್ದೀನಿ. ಈಗ ಒಂದು ಚಾಕು ಸಹಾಯದಿಂದ ನಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ನ ಇಲ್ಲಿ ಕೊಟ್ಕೋತಾ ಇದ್ದೀನಿ. ನಾನು ಡೈಮಂಡ್ ಶೇಪ್ನೇ ಕೊಟ್ಟಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಕೊಟ್ಕೋಬೋದು.
ಬಾಕ್ಸ್ ಟೈಪ್ ಆದರೂ ಓಕೆ, ಇಲ್ಲಾಂದರೆ ರೌಂಡ್ ಶೇಪ್ ಆದರೂ ಓಕೆ. ಯಾವ ಶೇಪ್ ಬೇಕು ಮಕ್ಳಿಗೆ ಇಷ್ಟ ಆಗುತ್ತೆ ಆ ಶೇಪಲ್ಲಿ ಕಟ್ ಮಾಡಿ, ಎಲ್ಲನೂ ಕಟ್ ಮಾಡಿ ಇಲ್ಲಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಈಗ ಎಣ್ಣೆ ಕಾದಿದೆ. ಈಗ ಎಲ್ಲನೂ ಒಂದೊಂದೇ ಇಲ್ಲಿ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಈಗ ಎಲ್ಲನೂ ನೀಟಾಗಿ ಎಲ್ಲನೂ ಕೂಡ ಹಾಕಿ ಗೋಲ್ಡನ್ ಕಲರ್ ಬರುವವರೆಗೂ ಕೂಡ ಚೆನ್ನಾಗಿ ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎರಡು ಸೈಡು ಕೂಡ ಗೋಲ್ಡನ್ ಕಲರ್ ಅಂದರೆ ಬಿಸ್ಕೆಟ್ ಕಲರ್ ಬರಬೇಕು, ಅಲ್ಲಿವರೆಗೂ ಕೂಡ ಈಗ ನೀಟಾಗಿ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸಬೇಕು, ಯಾಕಂದರೆ ಇಲ್ಲಾಂದರೆ ಬೇಗ ಸೀದೋಗುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಅದಕ್ಕೆ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಈ ಥರ ಬೇಯಿಸ್ಕೋಬೇಕು. ನೋಡಿ, ಈಗ ಈ ಬಿಸ್ಕೆಟ್ ಕಲರ್ ಬಂದಿದೆ ಅಲ್ವಾ? ಈಗ ಇದನ್ನ ತೆಗಿಬೋಣ ಎಲ್ಲನೂ. ಈಗ ನೋಡಿ, ಇಷ್ಟು ಕಲರ್ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಶಂಕರ ಪೋಳಿ ಇಲ್ಲಾಂದರೆ maida ಬಿಸ್ಕೆಟ್ ಅಂತಲೂ ಕೂಡ ಕರೀತಾರೆ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕಂತೂ. ಮಕ್ಳಿಗಂತೂ ಹೊರಗಡೆ ತಂದು ಬಿಸ್ಕೆಟ್ ಎಲ್ಲ ಕೊಡೋ ಬದಲು ಈವ್ನಿಂಗ್ ಸ್ನ್ಯಾಕು ಕೂಡ ಆಗುತ್ತೆ ಇದು. ತುಂಬಾ ಚೆನ್ನಾಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.